ಗೋವಿಂದ ಗೋವಿಂದ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಶುಭ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಮ್ಮ ಮಾರ್ಕೆಟು ಅದೃಷ್ಟನೋ, ಆ ದೇವರ ಆಶೀರ್ವಾದನೋ. ಅದೇ ಥರ ಇವತ್ತು ನಮ್ಮ ಮಾರ್ಕೆಟ್ಗೆ ತಿರುಮಲದಿಂದ ಒಂದು ಲೋಡನ್ನು, ಒಂದು ಫೋನ್ ಬಂದ ತಕ್ಷಣ ಇವತ್ತು ಲೋಡ್ ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಯಾಕಂದರೆ ವೈಕುಂಠ ಏಕಾದಶಿ 3-4 ದಿನ ನಡೆಯುವಂಥ ಒಂದು ಪೂಜೆಯ ಕಾರ್ಯಕ್ರಮದಲ್ಲಿ ಸುಮಾರು ಲಕ್ಷಾಂತರ ಭಕ್ತಾದಿಗಳು ಬಂದು ಆ ದೇವರ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಅದಕ್ಕೆ ಇನ್ನೂ 4 ದಿವಸ ಆಗುವಂಥ ತರಕಾರಿ, 5 ದಿವಸ ಆಗುವಂಥ ತರಕಾರಿ ಇದ್ರೂ ಸಹ ಭಕ್ತಾದಿಗಳು ಬಂದು ಆ ದೇವರ ಕೃಪೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ, ಪ್ರಸಾದಕ್ಕೆ 3 ದಿವಸಕ್ಕಾಗುವಂಥ ತರಕಾರಿ, 4 ದಿವಸ ಆಗುವಂಥ ತರಕಾರಿ ಒಂದೇ 2 ದಿವಸದಲ್ಲಿ ಖಾಲಿಯಾಗಿದೆ. ಅದಕ್ಕೆ ನಮ್ಮ ತಿರುಮಲದಿಂದ ಒಂದು ಫೋನ್ ಬಂದು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಫೋನ್ ಮಾಡಿದ್ರು. ಏನೇನೇ ಆಗಲಿ, ಏನೇ ಯಾವುದೇ ಆಗಲಿ, ಏನೇ ಆಗಲಿ, ನೀವೊಂದು ತರಕಾರಿ, ಒಂದು ಟೊಮಾಟೊ ಒಂದು 2 ಟನ್ 3 ಟನ್ ಕಳಿಸ್ಲೇಬೇಕು ಅಂತ ಹೇಳಿದ್ರು. ಬೆಳಗ್ಗೆ ಆಕ್ಷನ್ನು, ಇವಾಗ ಟೊಮಾಟೊ ಇರೋಲ್ಲ, ಆದ್ರೂ ಸಹ ಬೇಗ ಬೇಗನೆ ತರಿಸಿ ಇವಾಗ ಸುಮಾರು 2 ಟನ್ 3 ಟನ್ನು ಒಂದು ಟೊಮಾಟೊವನ್ನು ಇಲ್ಲಿಂದ ತಿರುಮಲ ಕಳಿಸ್ತಾ ಇದ್ದೀವಿ. ಏನಂದರೆ ಇವತ್ತಿನ ದಿನ ಭಕ್ತಾದಿಗಳು, ವೈಕುಂಠ ಏಕಾದಶಿಯ ಒಂದು ಭಕ್ತಾದಿಗಳು ಬರುವಂಥವ್ರಿಗೆ ಅನ್ನದಾನ ಒಂದು ಮಾಡುವ ಒಂದು ಪ್ರಸಾದ ಕೊಡೋದಕ್ಕೆ ಸುಮಾರು ವರ್ಷಗಳಿಂದ ನಾವು ಕಳಿಸ್ತಾ ಇದ್ವು. ಆದರೆ ಈ ವರ್ಷ ಏನಂದರೆ ಕಳಿಸಿದ್ರೂ ಸಹ ಇಮಿಡಿಯೇಟ್ಲಿ ಫೋನ್ ಬಂದು ಇವತ್ತು ನಮ್ಮ ಮಂಡಿ ಮಾಲೀಕರು, ರೈತರು ಎಲ್ಲರೂ, ವ್ಯಾಪಾರಸ್ಥರೆಲ್ಲರೂ ಸೇರಿ ಇನ್ನು 3 ಗಂಟೆಗೆ ಬಂದ್ರೂ ನೀನು 1 ಅವರ್ ಕಳಿಸಿ ನಾವು ಲೋಡ್ ಮಾಡಿಸಿ ಅಂತ ಹೇಳಿದ್ರು. ಇವತ್ತು ಸುಮಾರು 750ವರೆಗೂ ಇದೆ ರೇಟು. ಇದರಲ್ಲಿ ನಮ್ಮ ಪಲ್ಮನೇರ್ ರವೀಂದ್ರ ರೆಡ್ಡಿ ಅವ್ರಿಗೆ ಫೋನ್ ಬಂದ ತಕ್ಷಣ ನಮ್ಗೆ ಫೋನ್ ಮಾಡಿದ್ರು, ಈ ಥರ ತಿರುಮಲಿಂದ ಫೋನ್ ಬಂದಿದೆ ಅಣ್ಣ ಅಂತ, ನೀವೇನೇ ಇದು ಮಾಡಬೇಡ್ರಿ, ಗಾಡಿ ಕರೆಸಿ ಅಂತ ಹೇಳಿದ್ರು. ನೋಡಿ, ಇವತ್ತು ಆ ದೇವರು ಇವತ್ತು ನಮ್ಮ ಮಾರ್ಕೆಟ್ಗೆ ಬಂದಿದ್ದಾರೆ. ಅದೇ ಥರ ಹೇಳಿದ್ದೀನಿ, 750ಅಲ್ಲ, 2000 ಆದ್ರೂ ಸಹ ನಮ್ಗೊಂದು 1 ಅವರ್ 2 ಅವರ್ ಮುಂಚೆ ಒಂದು ಫೋನ್ ಮಾಡಿ ನಾವೆಲ್ಲರೂ ಸೇರಿ ಲೋಡ್ ಮಾಡಿ ಆ ದೇವರ ಒಂದು ಕಾರ್ಯಕ್ರಮಕ್ಕೆ ನಾವು ಪೂಜಾ ಕಾರ್ಯಕ್ರಮಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ನೋಡು, ಇಮಿಡಿಯೇಟ್ಲಿ ಫೋನ್ ಬಂತು, ಇವತ್ತೇ ಲೋಡ್ ಮಾಡಿ ಇವಾಗ ಕಳಿಸ್ತಾ ಇದ್ದೀವಿ. ಅವ್ರಿಗೆ ಒಂದು ಖುಷಿ ಆಗುತ್ತೆ, ಯಾಕಂದರೆ ನಮಗೂ ಅಂತ ಒಡ್ಡಲ್ಲಿ ಮಾರ್ಕೆಟ್ ಇದೆ.
ನಮ್ಮ ಮಾರ್ಕೆಟ್, ವಡ್ಡಹಳ್ಳಿ ಮಾರ್ಕೆಟಲ್ಲಿ ಯಾವತ್ತು ಯಾವ ಯಾವ ಟೈಮ್ ಹೇಳಿದ್ರು ಸಹ ನಮಗೆ ಕಳಿಸ್ತಾರಂತೆ. ಅಲ್ಲಿ ನಮ್ಮ ಕಮಿಟಿಯಲ್ಲಿ ಕೂಡ ಹೇಳ್ತಾ ಇರ್ತಾರೆ. ಅದೇ ಇವತ್ತು ಆ ದೇವರ ಆಶೀರ್ವಾದದಿಂದ ಇವತ್ತು ಬಂದು ಆ ವೈಕುಂಠ ಏಕಾದಶಿಗೆ ಬರ್ತಾ ಅಂತ ಭಕ್ತಾದಿಗಳಿಗೆ ಇಲ್ಲಿಂದ ತರಕಾರಿ ಕಳಿಸ್ತಾ ಇದ್ದೀವಿ. ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯ ಆಗಿರಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಳೆ ಆಗಬೇಕು, ರೈತರಿಗೆ ಒಳ್ಳೆ ಬೆಲೆ ಆಗಿ ಒಳ್ಳೆ ರೇಟ್ ಸಿಗಬೇಕಂತೇಳಿ ಇವತ್ತು ನಾನು ಮಾರ್ಕೆಟಿನ ಎಲ್ಲರೂ ಸಹ ಬಂದು ಇವತ್ತು ನಾವು ರವೀಂದ್ರ ರೆಡ್ಡಿ, ಪಲ್ಮೇರ್ ರವೀಂದ್ರ ರೆಡ್ಡಿ ಹೇಳಿದ ತಕ್ಷಣ ಈ ಗಾಡಿನ ರೆಡಿ ಮಾಡಿ ಟೊಮೆಟೊ ಎಲ್ಲ ತುಂಬಿಸಿ ಇವತ್ತು ಕಳಿಸ್ತಾ ಇದ್ದೀವಿ. ನಮ್ಮ ದೇವರ ಆಶೀರ್ವಾದದಿಂದ ಇವತ್ತು ಮಾರ್ಕೆಟು ದಿನ ದಿನ ಬೆಳೀತಾ ಇದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟ್ ಅಂದರೆ ಗೊತ್ತಾಗಿದೆ ನಮ್ಮ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ಒಂದು ಸನ್ನಿಧಿಯಿಂದ. ಇವತ್ತು ನಾವು ಮರದ ಕೆಳಗೆ ಇದ್ದು ಅಂತ ಹೇಳ್ತಾನೆ ಇರ್ತೀವಿ, ಮರದ ಕೆಳಗೆ ಇದ್ದು. ಇವತ್ತು ಮಾರ್ಕೆಟ್ ಇಷ್ಟು ದೊಡ್ಡದಾಗಿದೆ. ಇವತ್ತು ನೀನು 1 ಅವರಲ್ಲಿ ಹೇಳಿದಾಗ 1 ಅವರಲ್ಲಿ ಲೋಡ್ ಮಾಡಿದ್ದೀವಿ ಅಂತ ಟೊಮೊಟೊ. ಆ ಥರ ದೇವ್ರಿಗೆ ಎಲ್ಲ ಮಂಡಿ ಮಾಲೀಕರು ಸಹ ಒಂದು ಭಕ್ತಿಯಿಂದ, ಖುಷಿ ಖುಷಿಯಿಂದ, ಎಷ್ಟೇ ರೇಟ್ ನೋಡಲ್ಲ, ಎಷ್ಟನ್ನ ರೇಟ್ ಆಗಲಿ, 2000 ಕೂಡ ಆಗಲಿ, ನಾವು ಲೋಡ್ ಮಾಡ್ತೀವಿ ಅಂತೇಳಿ ಮುಂದೆ ಬಂದು, ಅದರಲ್ಲಿ ರೈತರು ಜೊತೆ ಬಂದು ಅವರೂ ಸಹ ನಮಗೆ ಸಾಥ್ ಕೊಟ್ಟು ಇವತ್ತಿನ ದಿನ ಗಾಡಿ, ಟೊಮೆಟೊ ಗಾಡಿ ಲೋಡು ಮಾಡಿ ಕಳಿಸ್ತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಆರೋಗ್ಯ ಇರಬೇಕಂತೇಳಿ ನಮ್ಮ ಮಾರ್ಕೆಟಿನ ಎಲ್ಲರೂ ಮಂಡಿ ಮಾಲೀಕರು ಮತ್ತು ರೈತರು ಎಲ್ರಿಗೂ ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಈ ಗಾಡಿಯನ್ನು ಇವತ್ತು ಕಳಿಸ್ತಾ ಇದ್ದೀವಿ.
ఇప్పుడు మనకి 30 తేదీ నుంచి 10 రోజులు వైకుంఠ ఏకాదశి జరుగుతూ ఉన్నది. రోజు లక్షలాది మంది ఇప్పుడు కూడా పాపనాశం ఎక్కడో లక్షల మంది క్యూ లైన్లో ఉన్నారు. భక్తులు లక్షల్లో ఉన్నారు. అకస్మాత్తుగా మాకు ఈ రోజు కూడా తెల్లవారు పలమనేరుకి 15 టన్నులు కూరగాయలు పంపిస్తుంది. ఈ రోజు కూడా ఇక్కడ ఒక 10 టన్నులు కూరగాయలు పంపిస్తున్నాము. టమాటాలు లేవు. వెంటనే 10:30కి నాకు ఫోన్ రావడము, ఫోన్ వచ్చిన వెంటనే సత్యానికి ఫోన్ చేయడము, ఆయన ఒక సెకండ్ కూడా ఆలోచించకుండా రెడీ నువ్వు వచ్చేయి అనేది భారతదేశంలో ఇలాంటి మాట ఎవరు చెప్పరు నాకు తెలిసి. అది ఈ ఒక్క వడ్డిపల్లి మార్కెట్కే సాధ్యపడింది. నాకు ఆ ధైర్యం ఉంది. ఇక్కడ ఎప్పుడు చెప్పినా మనకు తరకారీ ఇస్తారనేది నాకు చాలా నమ్మకం వీళ్ళ పైన. అందుకే నేను ఎప్పుడు ఈ మార్కెట్ని ఒక తల్లిగా భావిస్తాను. వెంటనే స్పందించిన సత్యన్న కానీ ఇలా మార్కెట్ యజమానులందరికీ కూడా ఆ వెంకటేశ్వర స్వామి ఆశీస్సులు ఉండాలని భగవంతుడు.